ರಾಜ್ಯದ ಅಧಿಕಾರದ ಗದ್ದುಗೆಯಲ್ಲಿರುವಂತಹ ಸಿಎಂ ಸಿದ್ದರಾಮಯ್ಯಗೆ ಈ ಬಾರಿಯ ಲೋಕಸಭೆ ಚುನಾವಣೆ ಬಹಳ ಮುಖ್ಯವಾಗಿದೆ, ಪ್ರತಿಷ್ಠೆಯಾಗಿದೆ. ಅದರಲ್ಲೂ ತವರು ಜಿಲ್ಲೆಯಲ್ಲಿ Congress ಅಭ್ಯರ್ಥಿಯನ್ನ ಗೆಲ್ಲಿಸುವುದು ಪ್ರತಿಷ್ಠೆಯಾಗಿದೆ. ಹೀಗಾಗಿ ಇವತ್ತು Mysore ಇನಲ್ಲಿ ಚುನಾವಣೆಗೆ ರಣಕಹಳೆ ಮೊಳಗಿಸಿರುವಂತಹ ಸಿಎಂ ಶಾಸಕರಿಗೆ ಒಂದಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಬೇಕು ಅನ್ನೋದನ್ನ ಆ ಒಂದು ಪಾಠವನ್ನ ಮಾಡಿದ್ದಾರೆ. ಜೊತೆಗೆ ಯದುವೀರ್ ನಮ್ಮ ಟಾರ್ಗೆಟ್ ಅಲ್ಲ, ನಮ್ಮ ಟಾರ್ಗೆಟ್ ಏನಿದ್ರೂ ಕೂಡ BJP ಅಂತ ಜಾಣ ನಡೆಯನ್ನ ಪ್ರದರ್ಶನ ಮಾಡಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರು Mysore ಇನಲ್ಲಿ ರೂಪಿಸಿದಂತ ಸೂತ್ರಗಳೇನು, ಗೇಮ್ ಪ್ಲಾನ್ ಏನು, ಬನ್ನಿ ನೋಡೋಣ.
ಸಿದ್ದರಾಮಯ್ಯ ರಾಜ್ಯ ರಾಜಕಾರಣದ ಪವರ್ಫುಲ್ ಲೀಡರ್, ರಾಜಕೀಯ ಪಟ್ಟುಗಳನ್ನು ಹಾಕೋದ್ರಲ್ಲಿ ಪಂಟರ್. ದೇವೇಗೌಡರ ಗರಡಿಯಲ್ಲಿ ಪಳಗಿದ ಸಿದ್ದರಾಮಯ್ಯ ಬತ್ತಳಿಕೆಯಲ್ಲಿರೋ ತಂತ್ರಗಳು ಚುನಾವಣೆ ಬಂತಂದ್ರೆ ಸಾಕು ರಣಕಣದಲ್ಲಿ ಸದ್ದು ಮಾಡುತ್ತವೆ. ಅದೇ ತಂತ್ರ ರಣತಂತ್ರಗಳನ್ನೇ ಇವತ್ತು Mysore ಅಖಾಡದಲ್ಲಿ ಸಿದ್ದು ಪ್ರಯೋಗಿಸಿದ್ದಾರೆ. Mysore ಯುದ್ಧ ಗೆಲ್ಲೋಕೆ ಸಿದ್ದರಾಮಯ್ಯ ರಣತಂತ್ರ. ತವರು ಜಿಲ್ಲೆಯಲ್ಲಿ ಪ್ರತಿಷ್ಠೆ ಉಳಿಸಿಕೊಳ್ಳಲು ಸಿಎಂ ಸೂತ್ರ. ಪ್ರತಿಷ್ಠೆ Mysore ಲ್ಲಿ Congress ಗೆಲ್ಲಿಸಲೇಬೇಕೆಂಬ ಪ್ರತಿಷ್ಠೆ. BJP ಅಭ್ಯರ್ಥಿ ಯದುವೀರ್ ಸ್ಪರ್ಧೆಯನ್ನ ಗಂಭೀರವಾಗಿ ಪರಿಗಣಿಸಿದ CM Siddaramaiah ತವರು ಜಿಲ್ಲೆಯಲ್ಲಿ ಗೆದ್ದು ಪ್ರತಿಷ್ಠೆಯ ಬಾವುಟ ಹಾರಿಸಲು ತೊಡೆ ತಟ್ಟಿದ್ದಾರೆ. ಹೀಗಾಗಿ Mysore ಅಖಾಡದಿಂದಲೇ ಲೋಕಸಭೆ ಚುನಾವಣೆಗೆ ರಣಕಹಳೆ ಮೊಳಗಿಸಿದ್ದಾರೆ. ಇವತ್ತು Mysore ಜಿಲ್ಲೆಗೆ ಎಂಟ್ರಿ ಕೊಡ್ತಲೇ 20 ಕ್ಷೇತ್ರ ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆಯೊಂದಿಗೆ ಗೆಲುವಿನ ನಗಾರಿ ಬಾರಿಸಲು ಸೂತ್ರ ಹೆಣೆದಿದ್ದಾರೆ.
20 ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ BJP ಥರ ಸುಳ್ಳು ಹೇಳಲ್ಲ. 28ಕ್ಕೆ 28 ಗೆದ್ಬಿಡ್ತೀವಿ. ಗೆದ್ದರ?
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ? JDS ಮತ್ತೆ BJP
ಅದರಿಂದ ನಮ್ಗೆ ಅನುಕೂಲ. ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ?
ಅದನ್ನೆಲ್ಲ ಈಗ ಹೇಳಕ್ಕಾದ್ದ ನಿಮಗೆ? ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡಕ್ಕಾಗಲ್ಲ ನಿಮಗೆ.
ಹಾಗಾದ್ರೆ Mysore ಗೆಲ್ಲೋಕೆ ಶಾಸಕರು, ಸಚಿವರು, ಮುಖಂಡರ ಸಭೆಯಲ್ಲಿ ಸಿಎಂ ಹೆಣೆದ ಸೂತ್ರವೇನು? ಸಭೆಯಲ್ಲಿ ಸಿಎಂ ಹೇಳಿದ ಕಿವಿ ಮಾತೇನು? ಸಭೆಯ ಇನ್ಸೈಡ್ ಮಾಹಿತಿಯನ್ನ ತೋರಿಸ್ತೀವಿ ನೋಡಿ. ಸಭೆಯಲ್ಲಿ ಮಾತನಾಡಿರೋ CM Siddaramaiah, ನಾವು ಯದುವೀರ್ರನ್ನ ಟಾರ್ಗೆಟ್ ಮಾಡಬಾರ್ದು, ನಮ್ಮ ಟಾರ್ಗೆಟ್ ಏನಿದ್ರೂ BJP ಅಷ್ಟೇ. ಯದುವೀರ್ ವಿರುದ್ಧ ಮನಬಂದಂತೆ ಹೇಳಿಕೆ ಕೊಡದೆ ಎಚ್ಚರಿಕೆ ವಹಿಸಿ, ಎಮೋಷನಲ್ ವಿಚಾರವನ್ನ ತಿರುಗಿಸುವಲ್ಲಿ ಬಿಜೆಪಿಗರು ನಿಸ್ಸೀಮರು ಅಂತ ಸಿಎಂ ಕಿವಿ ಮಾತು ಹೇಳಿದ್ದಾರೆ. ಇದರ ಜೊತೆಗೆ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಲು ಕೊಡಗಿನ 2 ಕ್ಷೇತ್ರಗಳಲ್ಲೂ ನಮ್ಮ ಶಾಸಕರೇ ಇದ್ದು 1 ಲಕ್ಷ ಲೀಡ್ ಬೇಕು ಅಂತ ಸಿಎಂ ಹೇಳಿದ್ದಾರೆ. ಚಾಮರಾಜ, ನರಸಿಂಹರಾಜ ಕ್ಷೇತ್ರ ಸೇರಿ 1 ಲಕ್ಷ ಲೀಡ್ ಕೊಡಿ, ಪಿರಿಯಾಪಟ್ಟಣದಲ್ಲಿ 50,000, ಹುಣಸೂರು ಚಾಮುಂಡೇಶ್ವರಿಯಲ್ಲಿ 60,000 ಲೀಡ್ ಬೇಕು ಅಂತ ಸಚಿವರು ಶಾಸಕರಿಗೆ ಟಾರ್ಗೆಟ್ ನೀಡಿದ್ದಾರೆ.
ಇನ್ನು Mysore ಮತ್ತು ಚಾಮರಾಜನಗರ ನನ್ನ ಪ್ರತಿಷ್ಠೆ. ಈ ಭಾಗದಲ್ಲಿ ಇಷ್ಟು ಶಾಸಕರಿದ್ದಾಗಲೂ ಗೆಲ್ದಿದ್ರೆ ಬೆಲೆ ಇರಲ್ಲ. ಚಿಕ್ಕ ಪುಟ್ಟ ಅಸಮಾಧಾನ ಇದ್ರೆ ಸರಿದೂಗಿಸ್ಕೊಂಡು ಹೋಗಿ, ಎಲ್ಲರೂ ಒಗ್ಗಟ್ಟಾಗಿರಿ ಅಂತ ಸಭೆಯಲ್ಲಿ ಸಿಎಂ ಒಗ್ಗಟ್ಟಿನ ಮಂತ್ರ ಜಪಿಸಿದ್ದಾರೆ.
ಇವು ಸಭೆ ಮಾಡಿ ಈ ಎರಡೂ ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥ ವಾತಾವರಣ ಇದೆ. ಅದರಿಂದ ನೀವು ಬಹಳ ಸೀರಿಯಸ್ ಆಗಿ ಚುನಾವಣೆಗಳನ್ನು ತಗೊಂಡು ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ Meeting ಮಾಡಿದ್ವಿ.
ಆದರೆ ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಸ್ಪರ್ಧೆ ಬೇಡ ಅಂತಿರೋ ಶಾಸಕರು ಮಹದೇವಪ್ಪ ಬೇಕಾದ್ರೆ ಸ್ಪರ್ಧಿಸಲಿ ಅಂತಿದ್ದಾರೆ. ಹೀಗಾಗಿ ಈವರೆಗೂ ಚಾಮರಾಜನಗರ ಟಿಕೆಟ್ ಗೊಂದಲ ಬಗೆಹರಿದಿಲ್ಲ. Congress ಗೆ ಬಿಸಿ ತುಪ್ಪವಾದ ಕೋಲಾರ, ಚಿಕ್ಕಬಳ್ಳಾಪುರ. ಸಚಿವ ಮುನಿಯಪ್ಪ ಮತ್ತು ರಮೇಶ್ ಕುಮಾರ್ ಗುದ್ದಾಟದಿಂದ ಕೋಲಾರ ಟಿಕೆಟ್ ಘೋಷಣೆ ಪೆಂಡಿಂಗ್ ಆಗಿದೆ. ನಿನ್ನೆ ರಾತ್ರಿವರೆಗೂ ಸಭೆ ನಡೆದ್ರೂ ಕಗ್ಗಂಟು ಬಗೆಹರಿದಿಲ್ಲ. ಹೀಗಾಗಿ ರಾಜ್ಯ ನಾಯಕರು ಹೈಕಮಾಂಡ್ ನಿರ್ಧಾರಕ್ಕೆ ಬಿಟ್ಟಿದ್ದಾರೆ. ಹೀಗಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮುಖಂಡರು ಖರ್ಗೆ ನಿವಾಸಕ್ಕಾಗಮಿಸಿ ಚರ್ಚೆ ನಡೆಸಿದ್ದಾರೆ. ಅತ್ತ ಮುನಿಯಪ್ಪ ಪರ ಅಲ್ಪಸಂಖ್ಯಾತರು ಬ್ಯಾಟ್ ಬೀಸಿದ್ದಾರೆ. ಕುಂದಾನಗರಿ ಬೆಳಗಾವಿಯಲ್ಲಿ ರಂಗೇರಿದ ರಣಕಣ. ಬೆಳಗಾವಿಯಲ್ಲಿ ಮಕ್ಕಳನ್ನ ಗೆಲ್ಲಿಸಲು ಸಚಿವರು ಪಣ ತೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಪುತ್ರಿಯನ್ನ ಗೆಲ್ಲಿಸುವ ಹೊಣೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಗಲೇರಿದೆ. ಹೆಬ್ಬಾಳ್ಕರ್ ಪುತ್ರನನ್ನ ಗೆಲ್ಲಿಸುವ ಜವಾಬ್ದಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೆಗಲಿಗಿದೆ. 2 ತಿಂಗಳ ಹಿಂದೆ ಜಿಲ್ಲಾ ಚುನಾವಣಾ ಉಸ್ತುವಾರಿ ನೇಮಿಸಿದ್ರಿಂದ ಉಭಯ ಸಚಿವರು ಕಸರತ್ತು ಮಾಡ್ತಿದ್ದಾರೆ. ಇವತ್ತು ಕೂಡ ಬೆಳಗಾವಿ ಕೈ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪ್ರಚಾರ ಶುರು ಮಾಡಿದ್ದಾರೆ. ಹಿಂದೂ ಮತಗಳನ್ನ ಸೆಳೆಯಲು Congress ಬಾವುಟ ಬಿಟ್ಟು ಕೇಸರಿ ಬಾವುಟ ಬಳಸಿ ಪ್ರಚಾರ ಮಾಡಿದ್ದಾರೆ. ಯೋ ಬರ್ಕೋಯ ಶಿವಮೊಗ್ಗ ನಂದು ಎಂದ ಶಿವಣ್ಣ. ಶಿವಮೊಗ್ಗ ಅಖಾಡವು ರಂಗೇರಿದು Congress ಅಭ್ಯರ್ಥಿ ಪತ್ನಿ ಗೀತಾರನ್ನ ಗೆಲ್ಲಿಸಲು ನಟ ಶಿವರಾಜ್ ಕುಮಾರ್ ಅಬ್ಬರದ ಪ್ರಚಾರ ಮಾಡಿದ್ರು. ಜೋಗಯ್ಯ ಸಿನಿಮಾ ಡೈಲಾಗ್ ಹೊಡೆದು ಮತಬೇಟೆಯಾಡಿದ್ರು.
ಯೋ ಬರ್ಕಯ, ಪೇಪರ್ ಮುಂದಗಡೆ ಬರ್ಕೋ. ಯೋ ಬರ್ಕಯ, ಮುಂದಾಗಡೆ ಪೇಪರ್ಲಿ ಬರ್ಕೋ. ಶಿವಮೊಗ್ಗ ನಂದು, ಶಿವಮೊಗ್ಗ ನಂದು, ಶಿವಮೊಗ್ಗ ನಂದು. ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಲಿಗಳು, ಜ್ಞಾಪಕ ಇರಲಿ.
ಒಟ್ನಲ್ಲಿ 28 ಕ್ಷೇತ್ರಗಳಲ್ಲೂ ಭರ್ಜರಿ ರಂಗತಾಲೀಮು ನಡೆಸಿರೋ Congress 20 ಕ್ಷೇತ್ರ ಗೆಲ್ಲೋಕೆ ಮಾಸ್ಟರ್ ಪ್ಲಾನ್ ಮಾಡ್ತಿದೆ. Mysore ಗೆಲ್ಲೋಕೆ ರಣತಂತ್ರ ರೂಪಿಸಿರೋ ಸಿಎಂ ಮುಂದಿನ ವಾರದಿಂದಲೇ ಪ್ರಚಾರದ ಅಖಾಡಕ್ಕೆ ಧುಮುಕಲಿದ್ದಾರೆ. ಶಿವಮೊಗ್ಗದಿಂದ ಬಸವರಾಜ್ ಜೊತೆ ದಿಲೀಪ್, TV9, Mysuru.